ಅಲ್ಲ, ಕೆಲಸ ಇಲ್ಲಿ ಮಾಡಕತ್ತೇವೆ. ಇದ್ರ ಬನ್ನಿ ಗಿಡ ತುದ್ಯಾಗ ಹೋಗಿ ಕೊಡಪಾನ ಇಟ್ಟತ್ ನೋಡೋದು ನಿಂಗಪ್ಪ. ಕೆಟ್ಟ ನೀರಡಿಕೆ ಸಾವಾಗೈತಿ. ಇಲ್ಲಿದ್ದ ಅಲ್ಲಿ ತನಕ ಹೋಗೋರಾಗ ಎನರ್ಜಿ ವೇಸ್ಟ್ ಆಕತ್ ನೋಡು. ಏ ನಿಂಗಪ್ಪ, ಆ ಕೊಡಪಾನ ತೊಂಬ ಇಲ್ಲಿ, ನೀರಡಿಕೆ ಆಗೈತಿ, ನೀರು ಕುಡಿತೀವಿ. ಅಲ್ಲ, ಹೊಲ್ದಾಗ ಕೆಲಸ ಮಾಡಕತ್ತ ಒಂದು 10 ಗಂಟೆಗೆ ಬಂದೇವಿ, 12 ತಿರುಗ್ತ. ಇನ್ನೂ ನೀರು ಬೇರೆ ಹೋದಾರ ಹೊಲ್ದಾಗ ಹೋದ್ರ ನೀರು ಆಗಾಗ ತಂದು ಕೊಡಪನ ಚಿಕಡೆ ಇಟ್ಟ ಬಿಟ್ಟಿರ್ತಾರ. ಇವೇನ ಇವ ಇವ ಅಂತ ನಿಂಗಪ್ಪ ಇವ. ಏನೇನು ಮಾಡಿ ಬಂದಿದ್ರವಾ ಊಟಕ್ಕೆಲ್ಲರೂ?
ರೊಟ್ಟಿ, ಚಟ್ನಿ, ಪಚಡಿ, ಕಾಳು ಪಲ್ಯ ರೀ. ಒಟ್ಟು ಹಂಗ ದಿನ ಒಂದು ಏನಾರ ಇರುದ ನೋಡು. ರೊಟ್ಟಿ ಅಂಕರ ಮಾಮೂಲಿ ಹಳ್ಳ್ಯಾಗ. ಚಪಾತಿ ಅಪರೂಪ, ವಾರಕ್ಕೊಮ್ಮೆ. ಅನ್ನ, ಸಾರು, ರೊಟ್ಟಿ ಇಂಥವು ಏನಾರ ಮಾಡಿರ್ತೀವ್ರಿ ಚಿಗವರ.
ನನ್ನ ಸೊಸಿ ರೊಟ್ಟಿನ ಮಾಡ್ಕೊಡೋದಿಲ್ಲ ಕಮಲಕ್ಕ. ಅಯ್ಯೋ ಕೈವ ರೊಟ್ಟಿ ಮಾಡೋಕೆ ಸೊಸಿ ಬಂದು ಬಿಡು. ಆ ಎಂಕಮ್ಮ ಇನ್ನೊಟ್ಟು ಬಾಗ್ಲ ಹೊಡಿಯಂಗ ಆಗ್ಲಕ್ಕ ಅಂತ ನಾವು ಮಾಡಿದ್ವಿ, ನೀ ಅಂತ ಅದು ಹೇಳ್ತೀಯ ಸೊಸಿ ಮ್ಯಾಗ? ಒಬ್ರದ್ದು ಸುಳ್ಳು ಹೇಳಿ ಮಾಡಿದ್ರು ಮಾಡ್ಲಾರ್ದು ಮಾಡಂಗಿಲ್ಲ ಅಂತಂದು ಹೇಳುವಂಥ ಬುದ್ಧಿ ನಂಗಿಲ್ವಾ? ಮಾಡೋದಿಲ್ಲ. ಗಂಡ ಮುಂಜಾನೆ ಎರಡು ಚಪಾತಿ ಮಾಡಿ ಕಟ್ಟಿದ್ರು ತೀರ್ತದೆ, ಏನು ಮಾಡೋದಿಲ್ಲ ಯವ್ವ. ಎಲ್ಲ ನಾನು ಹೊಟ್ಟೆಸ್ತು ಬಾಯಿ ಕಾಣೋದೆ, ನಾನು ಮಾಡ್ಕೊಳ್ಳೋದೆ. ನನಗೆ ಹಂಗಾಗಿ ಸಾಕಾಗಿ ಜನ್ಮ ಎಲ್ಲರೂ ಓಡ್ ಹೋಗ್ಬಿಡ್ಲಿ ನನ್ನ ಚೇತ ನನ್ನ ಸೊಸೆ ಸಂಬಂಧ. ನಿನ್ನ ಮಗಗೆ ಹೇಳು ಹೆಂಗೆ ಹಿಂಗೆ ಮಾಡ್ತಾಳ ಅಂತೇಳಿ. ಆ ಹಲಕಟ್ಟ ಬಾಡೆ ಅವ, ಅವ್ರ ಹಲಕಟ್ಟ ಬಾಡೆ ಅವ, ಅವ ಕೊಟ್ಟ ಸೈಲಿಕಿಗೆ ಹಂಗೆ ಮಾಡಕತ್ತಾಳಕಿ. ಅಲ್ಲ, ಯಾರೇನು ಜಗತ್ತಿನಾಗ ಹಡದ್ರಂಗಿಲ್ಲ. ಒಂದು ನಾನು ಒಪ್ಕೋತೇನೆ, ಹಡ್ದಾಗ ತ್ರಾಸಕತಿ ಎಲ್ಲ ಒಪ್ಕೊಂತೇನೆ ನಾನು. ಕೂಸುಗಳನ್ನ ನಾವು ಇರ್ತೇವೆ ಇಲ್ಲಿ ಮನ್ಯಾಗ ಹಿರಿಯರು, ಹ್ಞೂ ಹ್ಞೂ ನಮ್ಮ ಕೈ ಕೊಡೋಂಗಿಲ್ಲ, ನಾವು ಎತ್ಕೊಂಡು ಕುಂತ್ರೆ ಕೆಲಸ ಆತಂತಂದು ಏನಾರ ಒಂದು ತಿದ್ದಿ ತೀಡಿ ಅಳ್ಸಕ್ಕೆ ಹಚ್ಚಿ ನೆಗ್ಕೊಂಡು ಹೋಗ್ಬಿಡ್ದೆ. ಅಳಕತ್ತ ಬಿಟ್ಟಾನ ಬಿಡ್ರಿ, ನಾನು ಕರ್ಕೋತೇನೆ ಅಂತಂದು ಆಕಿನ ಗಂಡನ ಮುಂದೆ ನಮ್ಮ ಕೆಟ್ಟ ಮಾಡಿದೆ. ಬೇ ಏನು ಮಾಡ್ತೀವಿ ನೀನು, ಹುಡುಗರು ಅಳಕತ್ರ ಕರ್ಕೊಳ್ಳೋದೇ ಇಲ್ಲಲ್ಲ ಹಿಂಗೆ. ಅಲ್ಲ, ಮುದುಕರು ಬಾಳೆನ ಹಿಂಗನ ಅಂತ ನಾ ಮುದುಕವ ಪುಣ್ಯ ಮಾಡ ಕಮಲಕ್ಕನಂತ ಸೊಸೆ ಪಡ್ಯಾಕ. ಅದು ಕಳ್ಳಿನ ತೊಗೊಂಡೆ ನಾನು. ಅದೇನ ಕಳ್ಳಿಗೆ ನಾಚಿಗಿಲ್ಲ ಅಂಗಲಿ ಹೇಸಿಗಿಲ್ಲ ಅನ್ನಂಗೆ ನನ್ನ ಬಾಳೆ ಆಗೈತಿ. ಅಲ್ಲ, ಹೊರಗಿನಾರು ನೋಡಂಗಿಲ್ಲ ಅಂತಾರ, ಕಳ್ಳಿನ ತೊಗೊಂಡೆ ಮನ್ಯಾಗ. ನೋಡ್ಲಾ ಸಲ್ಲನ ಯವ್ವ, ನಂದೆಂತ ಕರ್ಮಿದಿತ್ತೆ ನೋಡುವಾರ ಮುಂದೆ ಒಟ್ಟು ಮತ್ತು ನಾ ದೊಡ್ಡ ಮಾರಿ ಮಾಡ್ಕೊಂಡು ನಕ್ಕೊಂತ ಅಡ್ಡಾಡ್ತೀನಿ ನಾನು. ನಂದು ಯಾರಿಗೆ ಹೇಳೋಣ ಯವ್ವ?
ಏ ಬಿಡ್ರಿ ಚಿಗವರ, ಏನ್ ಮತ್ತೆ ನೋಡ್ರಿ, ಒಂದ್ ಮನಿ ಅಂದಾಗ ಎಲ್ಲಾರ ಮನಿ ದ್ವಾಸ ಐತೂತ ಏನ್ರಿ? ಯಾಕೆ ನೀವು ಹಂಗಿದ್ ಮಾಡಕ್ ಹೋಗ್ತೀರಿ? ನಿಮಗ ಹಂಗ ಮನ್ಯಾಗ ಬ್ಯಾಸರ ಆದ್ರ ಬರ್ರಿ, ರೊಟ್ಟಿ ಮಾಡಿರ್ತೀವಿ ನಾವು. ಹಂಗ ಅಡ್ಡಾಡ್ಕೊಂತ ಬಂದು ಒಂದ್ ರೊಟ್ಟಿ ತಿಂದೋರಿ. ನಿಮ್ದರ ಏನ್ ಈಗ ಹತ್ತತ್ತು ರೊಟ್ಟಿ ತಿನ್ನೋ ವಯಸ್ಸ? ಬಂದು ಕುಂತೋರಿ. ನಮ್ಮ ಅತ್ತಿ ಅಂತಕೆಲ್ಲ ಇಂತಕೆಲ್ಲ ಪಾಪ ನಿಮ್ಮನ್ನ ಜಗ್ಗ ಇದ್ರ ಮಾಡ್ದ ಆಕೆ. ನನ್ ಗೆಳತ್ಯಾರ ಇವ ಅವ್ರು ಒಂದ್ ಕಾಲ್ದಾಗ ಎಂತ ಚಂದ ಇದ್ವಿ, ಈಗೆಲ್ಲ ಮನೆ ಹಾಕಿಸ್ಕೊಂಡು ದೂರ ದೂರ ಆಗ್ಯಾವ ನಾವು. ನಿಂಗವ್ವ ಎಂಕವ್ವ ಭಾಳ ಇದು ನನಗಂತಂದು ಎಷ್ಟು ನೆನೆಸ್ತಿರ್ತಾರ ಅವ್ರ ಅತ್ತಿಯಾರು.
ಹೌದಾ ಕಮಲಕ್ಕ? ಅಲ್ಲ ಕಮಲವ್ವ, ನನ್ನ ಗಂಡ ಜಗ್ಗ ಎಗ್ಳರೆ ಕುಡಿದು ಬಂದು ಒಂದು ಟೈಮ್ನಾಗ ಎಲ್ಲ ನಮ್ಮ ತವ್ರ ಮನ್ಯಾಗ ಕೊಟ್ಟಿದ್ದು ಬಂಗಾರ ಅಳದಿಟ್ನ ಯವ್ವ. ಅದನ್ನು ಬಿಡಿಸ್ಕೊಳಕ್ಕೆ ನಾನು ಜಗ್ಗ ದುಡಿದು ದುಡಿದು ಸಣ್ಣಾಗಿ ನೋಡಿ ಮೈ ಮ್ಯಾಗ ರೋಡ್ ರೋಡ್ ಹಾಕೊಂಡು ಅಡ್ಡಾಡೋ ಪರಿಸ್ಥಿತಿ ಬಂದೈತಿ. ಎಲ್ಲ ನಿಂಗೆ ನೀರು ಕುಡಿದ್ಬಿಟ್ರೆ ನನ್ನ ಗಂಡನ ಮನೆಯಾರು ಯಾರ ಮುಂದೆ ಹೇಳೋಣವ ನಾವು? ಹೋಲ್ ಬಿಡ್ಬೆ, ಎಂತ ಹಚ್ಕೊಂತಿ? ಅಲ್ಲ, ಚಂದ ಇರಾಕ ಬಂಗಾರ ಬೆಳ್ಳಿನ ಬೇಕನ ಒಂದು ನಾಲ್ಕು ಮಾತ್ವ. ಅದನ್ನ ಯಾಕೆ ಇದನ್ನ ಮಾಡ್ತಿ? ಈಗ ನಾವು ಬಡವ್ರದೇವಿ, ಏನು ಬಂಗಾರ ಇಲ್ಲ ಅಂತೇಳಿ ನಾವೇನು ಆರಾಮಿಲ್ಲ ಇಟ್ಟಿಲ್ಲ ಅಂತೇವ್ರು ನಮ್ಮನ್ನ. ಹೊಟ್ಟಿಗೆ ಮಟ್ಟಿಗೆ ಸಾಕು, ಮೂರು ಹೊತ್ತು ತಿನ್ನಾಕ ಕೂಳಿಗೇನು ಬರ ಇಟ್ಟಿಲ್ಲಲ್ಲ ಸಾಕು. ಗಂಡ ಚಲೋ ಅದಾನ, ಮಕ್ಕಳದಾವ, ಮುಗೀತ್ವಾ. ಮತ್ತೇನು ಜೀವನಕ್ಕೆ ಏನು ಬೇಕಿನ್ನ? ಹೌದಲ್ಲ?
ಬಿಡಾಚಿಗವ್ವ, ಎಂಥದ್ದು ಹಚ್ಕೊಂಡು? ನಿಮ್ಮದು ಒಂದು ಜವಾಬ್ದಾರಿ ಇತ್ತು ಮಗನ ಲಗ್ನ ಮಾಡೋದು, ಸೊಸಿ ತಂದು ಅವರು ಬಂದಾರ ಮಾಡ್ಬೇಕ. ಇಂಥದ್ದು ಇಂಥದ್ದೆಲ್ಲ ಮಾಡಬಾರ್ದು. ಏನು ಈಗ ನಮ್ಮ ಮನ್ಯಾಗ ಅತ್ತಿದಾಳ, ನಾ ಮಾಡ್ತೀನಿ, ಎಲ್ಲರ ಮುಂದೂ ಮಾಡೋದಿಲ್ಲ ಅಂತ ಹೇಳ್ಕೊಂತ ಬರ್ತಾ. ಏನು ಮಾಡೋಕ್ಕಾಗೋದಿಲ್ಲ. ಒಂದು ಮನೆ ನೋಡಿ, ಈಗ ನಾ ಮಾಡ್ತೀನಿ ಸೊಸಿ, ಈಗ ನೀನು ಸೊಸಿ ಮಾಡೋದಿಲ್ಲ. ಹಂಗೆ ಎಲ್ಲರ ಮನ್ಯಾಗೂ ಐದು ಬಳ್ಳು ಸಮಯ ಇರಂಗಿಲ್ಲ, ಹೌದಿಲ್ಲ? ನಿಮ್ದೇನೀಗ ವಯಸ್ಸು ಒಂದು ರೊಟ್ಟಿ ತಿನ್ನೋದಾ? ನಿಮ್ಗೇನು ನಾಡು ಹೋಗಂತೈತಿ, ಕಾಡು ಬಾ ಅಂತೈತಿ. ಯಾಕೆ ಚಿಂತೆ ಮಾಡಿ ಇರುತನ ಉಸಿರುಗಳಿಬೇಡ್ರಿ. ಚಂದಂಗ ನಾಲ್ಕು ಮಂದಿ ಜೊತೆ ಮಾತಾಡ್ಕೊಂತ ಇದನ್ನ ಮಾಡ್ರಿ. ನಾವು ಹೊಲಕ್ಕೆ ಬಂದಿರ್ತೇವೆ, ನೀವು ಬರ್ರಿ, ನಿಮ್ಗೆ ಏಟಾಗತ್ತೆ ಅಷ್ಟು ಮಾಡ್ರಿ. ಹಾಂ, ಕೈಗಡಗ ಕೈಗಡ ರೊಕ್ಕ ಬರ್ತಾವ ಕೈಯಾಗ. ಆಮೇಲೆ ಒಂದೆರಡು ರೊಟ್ಟಿ ತಂದಿರ್ತೇವೆ, ಎಲ್ಲರೂ ಒಂದೊಂದು ಕೊಡ್ತೇವೆ, ತಿನ್ರಿ ಹೋರ್ರಿ, ಹೌದಿಲ್ಲ? ನಾ ನಿಮ್ಮಂತಾರ್ದವ ನಮಗೆ ಹೊಟ್ಟೆ ತುಂಬುದು. ಹಾಂ, ನಾವು ಹಂಗೆ ಅನ್ನ ಉಂಡಿದ್ವಿ ಅಷ್ಟೊತ್ತಿಗೆ ಜೀವಂತ ಇರ್ತಿದ್ವಿ ನಾವು. ಈಗ ಒಟ್ಟು ಕಮಲವ್ವ ಪಾಪ ಅದು ಕರೆದು ಕೊಟ್ಟಿರ್ತೈತಿ. ಅರೇ ನಾವು ಮನೆಗೆ ಹೋದ್ನಂದ್ರೆ ಅದು ಕರ್ತೈತಿ ಪಾಪ, ಸುಳ್ಳು ಅನ್ನಕ್ಕೆ ಹೋಗ್ಬಾರ್ದು. ಈಗ ನೀನು ಬಂದೆ ಅಂದ್ರೆ ನೀನು ಕೊಡ್ತಿ. ಹಂಗವ ಎಲ್ಲರ ಬಿದ್ದಾಡು ಜೀವ ಹಿರಿ ಜೀವ ಮೂಪಿನ ಪಲ್ ಕಾಲಕ್ಕೆ ಎಲ್ಲರ ತಿಂದು ಸತ್ತು ಹೋಗ್ಬಿಡುದು, ಹೌದಿಲ್ಲ? ಹಾಗ ಚಿಗವ್ವ, ನೀ ಎಂತಾದ್ ಮಾತಾಡ್ತೀಯ ಯವ್ವ ನೀನು. ನಮ್ಮ ಮನ್ಯಾಗ ನೋಡಿ ಅತ್ತಿ ಸವ ಮಾಡ್ತೀವಂದ್ರೆ ದೇವ್ರು ಊರು ಹುಂಟುಂಟ್ಲೇನ? ನಾ ಬರ್ಕಿನ ಮುಂಚಕ್ಕ ಹೋಗ್ಯಾವ ನಮ್ಮ ಅತ್ತಿ ಮಾವ. ಏನು ಮಾಡೋದು, ಮನ್ಯಾಗ ಬಂದಾಗ ದೇವ್ರನ್ನೆಲ್ಲ ಗಂಟು ಕಟ್ಟಿಟ್ಟಿದ್ರು, ಬಂದು ತೆಗೆದು ಯಾವ ಪೂಜೆ ಹೆಂಗೆ ಮಾಡ್ತಾರಂತ ಗೊತ್ತಿದ್ದಿದ್ದಿಲ್ಲ ನನಗೆ. ಏನ ಕಮಲಕ್ಕನ ಪುಣ್ಯ ಪಾಪ, ಯಾವ ಟೈಮಿಗೆ ಹೋಲಿ ಕಮಲಕ್ಕ ನನಗೆ ಇಂಥದ್ದು ಗೊತ್ತಿಲ್ಲ ಅಂತ ಹೇಳುವಕ್ಕೆ ಹಿಂಗೆ ನಾನು ನಿಮ್ಮ ಮನೆ ಸಂಪ್ರದಾಯ ನನಗೆ ಗೊತ್ತಿಲ್ಲ, ನಾವು ಹಿಂಗೆ ಮಾಡ್ತೇವೆ ನೋಡಿ ಅಂತಿದ್ಲು. ನಮ್ಮ ದೇವ್ರ ಸುಖಾನ ಮಾಡ್ಯಾನವ, ನನ್ನ ತಾತ್ಪೂರ್ತಿಕ ಹೊಟ್ಟೆ ಮಟ್ಟಿಗೆ ಇಟ್ಟಾನಂದ್ರೂ ನಮ್ದು ಇಟ್ಟಾನ ಸಾಕು. ಇಂಥವ್ರು ನೆನೆಸ್ಕೊಂಡು ನೀನಪ್ಪ ಅಂತ ದೇವರು ಬಂದೆ ನಮ್ಮ ಕಷ್ಟ ಅರಂಗಿಲ್ಲ ಅಂತ ಒಳ್ಳೆಯರ ಮನುಷ್ಯ ರೂಪದಾಗ ಬಂದು ಏನೋ ಬಗೆಹರ್ತಾನಂತಾರಲ್ಲ, ಸುಳ್ಳಲ್ಲ ಅದು. ಅಯ್ಯಯ್ಯ ನಮ್ಮಪ್ಪ ನೀರು ತುಂಬ ಅಂದ್ರೆ ಏನಯ್ಯಪ್ಪ ನೀನು?
ಅಕ್ಕರ, ಇಟ್ಟೆ ನೋಡ್ರಿಪ್ಪ, ಕುಡೀರಿ. ಅವು ನೀರಾಗ ಮಣ್ಣು ಹಾರಿತದ, ಅದಕ್ಕೆ ಚಲ್ಲಿ ಚಲೋ ತುಂಬ್ಕೊಂಬರಕ್ ಹೋಗಿದ್ನಿ ರೀ.
ಅಯ್ಯೋ ಹೊಲಸು ಬಿದ್ದಿತ್ತಾನೆ. ಅಯ್ಯೋ ಚಲೋ ನೀರು ತುಂಬ್ಕೊಂಬಂದು ಪುಣ್ಯ ಕಟ್ಕೊಂಡು ಬಿಡಪ್ಪ. ಆತು ನಾವು ಕುಡಿತೀವಿ. ಟೈಮ್ ಏಟಾತು? ಊಟದ ಹೊತ್ತಾತನೆ?
ಇನ್ನ ಒಂದು ಅರ್ಧ ತಾಸು ರೀ ಊಟದ ಟೈಮ್ ಆಗಕ್ಕೆ. ಇನ್ನೂ ಸ್ವಲ್ಪ ಕೆಲಸ ಮಾಡ್ರಿ, ಆ ನಂತರ ಊಟ ಮಾಡಿರಂತ.
ಚಿಗವರ, ಕೊಡ್ಲೇನ್ರಿ ನೀರು?
ಯವ್ವ ಕೊಡು ಯವ್ವ, ಮೊದ್ಲು ಸಂಕಟ ಸಾವಾಗೈತಿ, ಕೊಡು. ಯವ್ವ ಸಾಕಾತವ ಯವ್ವ, ಹೊಟ್ಟೆ ತುಂಬ್ಕೊಂಡು ನೀರು ಕುಡ್ದು. ತಗೋ ನಿಂಗಮ್ಮ. ದೇವ್ರು ನೀರ್ನಾಗ ಎಂತ ಅಮೃತ ಇಟ್ಟಾನ. ಏನಾರ ಊಟ ಇರ್ಲಿಲ್ಲ ಅಂದ್ರೂ ನೀರು ಮ್ಯಾಗ ಇರ್ಬೋದು ಬಿಡುವ. ಯವ್ವ, ಎಂತ ಅಮೃತ ಕುಡ್ದಂಗೆ ಆಗತ್ತೆ ನೀರು ಕುಡಿದ್ರಂಕರ, ಹೊಟ್ಟೆಗೆ ತಣ್ಣಗೆ ಅನಿಸ್ತತಿ. ಆನಂದ ಪರಮಾನಂದ, ನೀರು ಕುಡಿದರೆ ಪರಮಾನಂದ ಪರಮಾನಂದ. ವಾ, ನೀರು ಕುಡಿದು ಈಗ ಜೀವಕ್ಕೆ ತಣ್ಣಗೆ ಅನಿಸ್ತು. ಇನ್ನೊಂದು ಅರ್ಧ ತಾಸು ಅಂತ ಊಟ ಮಾಡಿ ಮನೆ ಕಡೆ ಜಾಗ ಬಿಟ್ರಾತು. ಮತ್ತು ಮಧ್ಯಾಹ್ನ ತನಕ ಅಷ್ಟ ಅಂತ ಹೇಳಿದ್ರು ಅವರು. ಅಲ್ಲ ಮಳೆರಾಯ ಬಂದ ಬಿಟ್ಟಿನ ಗಡ್ಡು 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 ಅಂತತಿ. ಏ ಇದೇನಾ ಇವ ಟ್ರ್ಯಾಕ್ಟರ್ ರಾಮಲ್ಲಿ ನಿಂದ್ರಸ್ಯಾರ ಹೋಗಿ. ಅಯ್ಯೋ ಏ ನಿಂಗಪ್ಪ, ಏನ ಹೇಳು ನನಗೆ, ಏನ ಗದ್ರಸಕತ್ತು?
ಅಕ್ಕಾರ, ಉಂಡ ಎದ್ದು ಬಿಡ್ರಿ ನೀವು ಮ್ಯಾಲೆ. ಮತ್ತೆ ಮಳಿ ಹತ್ತಂದ್ರೆ ಏನು ಮಾಡೋದು? ಉಂಡ್ ಬಿಡ್ರಿ.
ಚಿಗವರ, ತಗೋರಿ ರೊಟ್ಟಿ.
ಯವ್ವ ಇಲ್ಲಿ ಬಿಡ ಯವ್ವ, ಮನೆಗೆ ಹೋಗಿ ತಿಂತೇವಿ.
ಅಲ್ರಿ, ನಾನು ಹೊಲಕ್ಕೆ ಬಂದೆ ಅಂದ್ರೆ ಒಂದ್ ಐದಾರು ರೊಟ್ಟಿ ಹೆಚ್ಚಿಗೆ ಕಟ್ಕೊಂಡ್ ಬಂದಿರ್ತೀನಿ, ತಗೋರಿ ಚಿಕ್ಕವ್ರ.
ವಜ್ಜೆ ಅಥವಾ ವಜ್ಜೆ ಮಾಡಿದ್ದೀನಿ ನಿನಗೆ, ಪಾಪ ನಿನಗಷ್ಟ ತಂದಿದ್ದೇನೆ.
ಏ ಇಲ್ರಿ ಚಿಕ್ಕವ್ರ, ನಾ ಒಂದ್ ಐದಾರು ರೊಟ್ಟಿ ಹೆಚ್ಚಿಗೆ ಕಟ್ಕೊಂಡ್ ಬರ್ತೀನಿ. ಯಾರು ತರ್ಲಿ ಬಿಡ್ಲಿ, ಬರೀ ಒಮ್ಮೆ ಅನ್ನ ಕಟ್ಕೊಂಡ್ ಬಂದಿರ್ತಾರಲ್ಲ ಅವಸರಕ್ಕೆ ಅಂತ ಹೇಳಿ ನಾನು ಲೆಕ್ಕ ಜಾಸ್ತಿನ ತಂದಿರ್ತೀನಿ, ಹಿಡ್ಕೊಂಡು ತಿನ್ರಿ.
ನಾನು ರೊಟ್ಟಿ ಬ್ಯಾಳ್ಯಾಗ ಸಬ್ಬಸ್ಗಿ ಹಾಕಿ ಮಾಡಿದ್ನೆ. ಏನು ಕಮಲಕ್ಕ ಹದಗಾರ್ತಿ, ನಾಲ್ಕು ಥರ ಚಟ್ನಿ, ಮೆಂತೆ ಪಲ್ಯ, ಕಾಳು ಪಲ್ಯ, ಒಂಥರ ತರಕಾರಿ ಪಲ್ಯ, ಕಾಯಿ ಪಲ್ಯ ಇರುದ ಬಿಡುವ ನೀನು. ಏನು ಮಾಡಕ್ಕೆ ಬ್ಯಾಸ್ರ ಇಲ್ಲ ಬಿಡುವ ಕಮಲಕ್ಕ.
ಕೊಡಿ ಇಲ್ಲ ಅದನ್ನ, ನೀ ತಂದಿದ್ದನ್ನ ತಿಂತೇನಿ ನಾನು. ರೊಟ್ಟಿ ನೀ ತಗೋ, ನಮ್ದು ನೋಡು ಪಲ್ಯ ರುಚಿ ಹೆಂಗೈತಂತೆ.
ಇವ ಇಲ್ಲ ಬಿಡ ಇವ.
ತಗೋ ರೇಣವ. ಗಿರ್ಜಾವ, ನಿನಗೂ ಕೊಡ್ತೇನೆ ತಡಿ.
ನಮ್ಮ ಕಮಲಕ್ಕನ ಜೊತೆ ಹೊಲಕ್ಕೆ ಬಂದೆ ಅಂದ್ರೆ ಸಂಪಿರ್ತೇವೆ ನೋಡು ನಾವು. ಏನು ನಾನಾ ಥರ ಪಲ್ಯ ತರ್ತೀವ ಯವ್ವ, ನಮಗೆ ಮಾಡಾಕ ಬ್ಯಾಸ್ರನ ನೋಡು. ನಮಗೆ ಒಂದು ಪಲ್ಯ ಮಾಡಿ ಇಟ್ಟು ಬಿಡ್ತೇವೆ ನೋಡು.
ನಮ್ಮ ಅತ್ತಿಯರಿಗೆ ಬೇಕು ಒಂದು ಕಾಳು ಪಲ್ಯ ಆದ್ರೆ ಒಂದು ಕಾಯಿ ಪಲ್ಯ, ಮತ್ತು ಈ ಚಟ್ನಿಗಳು ಅಂಕರ ಕಾಯಂ ಇರ್ತಾವ. ಇವು ತಪ್ಪಲ್ ತಪ್ಪಲ್ ದಿನಸ ಏನ್ರ ಹೊಲಕ್ಕೆ ಹೋದಾಗ ಅವ್ರ ಹಿಂಗೇನ್ರ ಹೊರಗೆ ಹೋದಾಗ ಯಾರ ಕೊಟ್ಟಿದ್ದಾರ ಅಲ್ಲಿ, ನಾನಾರ ಹೊಲಕ್ಕೆ ಬಂದ್ರೆ ಹರ್ಕೊಂಡು ಹೋಗಿರ್ತೀವಲ್ಲ, ಇರುದ ನೋಡು ಕಾಯಂ ನಮ್ಮನ್ಯಾಗ.
ಪುಣ್ಯ ಮಾಡ ಬಿಡುವ ಮುದುಕಮ್ಮ, ಹದ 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 ವಯಸ್ಸಿಗೆ ಆರಾಮ ಕುಂತು ತಿನ್ನಂಗಾತ. ನಮ್ದಂತ ಬಾಳೆ ನೋಡು. ಒಂದು ಟೈಮ್ನಾಗ ಅಕ್ಕಿ ಕಷ್ಟ ಬಿದ್ಲಾ, ನಾವು ಆರಾಮಿದ್ವಿ. ಈಗ ನಾವು ಕಷ್ಟ ಬಿಡತ್ತೀವಿ, ಈಗ ಆರಾಮದ ಆಟ, ಹೌದಲ್ಲ? ಕಮಲಕ್ಕ, ಪಲ್ಯ ಮಸ್ತ್ ಆಗೈತೆ ನೋಡು. ಚಟ್ನಿ ಮಣ್ಣು ಊರಾಗಿಂದ ತಂದಿದ್ದಾನೆ, ಎಂತ ಚಲೋ ಆಗೈತೆ ನೋಡು.
ಹ್ಞೂ, ನಮ್ಮ ಅಣ್ಣನ ಹೆಂಡತಿ ಪಾಪ ಮಾಡಿ ಕಟ್ಟಿತ್ತು, ಅದನ್ನ ಕಟ್ಕೊಂಬಂದೆ ನೋಡಿ ಇವತ್ತೆಲ್ಲರಿಗೂ.
ಯವ್ವ, ನಿಮ್ಮ ಅಣ್ಣನ ಅಂತಿದ್ದು ನಿಮ್ಮ ಅಣ್ಣನ ಅಂತ ಹಿಂಗಿರ್ಬೇಕು ಬಿಡು. ಎಷ್ಟು ಹೆಣ್ಮಕ್ಳಿಗೆ ಬೆಲೆ ಕೊಡ್ತಾಳ ಏನು ತಾನ. ಪಾಪ ಹೋದಾಗ ಆಕಿ ಬರೇ ಕೈಲೇ ಆಕಿನೂ ಇದು ಮಾಡಲ್ಲ. ಪಾಪ ನೀನು ನೀನು ಹಂಗೆ ನಡ್ಕೋತಿ, ಮತ್ತೆ ಇಲ್ಲಿದ್ದ ಹೋದ್ರೆ ನೀನು ಮಾಡ್ಕೊಂಡು ಹೋಗಿ. ಭಾರಿ ಒಗ್ಗಟ್ಟೈತೆ ಬಿಡುವ ನಿಮ್ದು.
ಏನ್ ಕಟ್ಕೊಂಡು ಹೋಗೋದೈತ್ ಬಿಡ ಯವ್ವ. ಅವ್ರ ಒಂದ್ ಏನಾರ ಅಂದ್ರ ಅಂದಿಲ್ಲ ಅಂತಂದು ನಾವು ತಾಳ್ಮೇಲಿದ್ದ ಇದ್ರೆ ನಮ್ಮ ಬೆಲೆನ ಅವ್ರಿಗೂ ಗೊತ್ತಾಕತಿ. ಅವ್ರ ಅಂದಾಗ ನಾವು ಸುಮ್ಮನೆ ಇರ್ಬೇಕು, ನಾವ್ ಅಂದಾಗ ಅವ್ರು ಸುಮ್ಮನೆ ಇರ್ಬೇಕು. ಹಂಗಂದ್ರ ಎಲ್ಲ ಮನ್ತನ ನಡೀದ, ಹೌದಲ್ಲ?
ಹೌದೌದು, ಎಲ್ಲರೂ ಹಿಂಗೆ ತಿಳ್ಕೊಂಬಿಟ್ರೆ ಯಾರ ಮನ್ಯಾಗ ಜಗಳಿರಲ್ಲ, ಒಡಕಿರಂಗಿಲ್ಲ, ಬಿರುಕಿರಂಗಿಲ್ಲ ನೋಡಿ, ಎಲ್ಲರೂ ಚಂದಾಗ ಇರ್ತಾರೆ.
ಚಿಗವ್ರ, ಇನ್ನೊಟ್ಟ ರೊಟ್ಟಿ ಅದೇನ್ರ ಕೊಡ್ಲೇನ?
ಯವ್ವ ಬೇಡವ, ಆಕಿಗೆ ಹೆಂಕ ಹೋಗ್ಬೇಕನ್ನ ಕೇಳಿ, ನನಗಂಕ್ರ ಬೇಡ ಯವ್ವ, ನನಗೂ ಬೇಡವ, ಸಾಕಾತ್ ನೋಡಿದ. ಎರಡು ರೊಟ್ಟಿ ಪಲ್ಯ ಗೀಡೈತಿ, ಸಾಕುವ ನನಗೆ.
ಗಿರ್ಜಾವರೇನೋ ನಿಮಗ?
ಯವ್ವ, ನಮಗೂ ಬೇಡವ, ಐತಿ. ನಾ ತಂದು ದೊಡ್ಡ ಪಲ್ಯ ಉಳಿತು, ಹೊಳ್ಳಿ ಮನೆಗೆ ಒಯ್ದಾತ್ ನೋಡಕ್ಕ. ಯವ್ವ, ನಮಗೂ ಬೇಡವ ಕಮಲಕ್ಕ, ಸಾಕು.
ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಕತೆಗಳು ಹೆಂಗೆ ಬರಾಕತ್ತಾವ ಅಂತಂದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಎಂಥ ವಿಡಿಯೋ ಬೇಕಂತ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾವು ಅದೇ ರೀತಿ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ. ಇವತ್ತಿನ ಹೊಲದೊಳಗೆ ಊಟದ ಸನ್ನಿವೇಶ ಆತು ಅಥವಾ ಈಗ ಮನೆಯೊಳಗೆ ನಡೆದಂಥ ಒಂದು ಈಗ ಎಲ್ಲರ ಜೀವನದಾಗ ಏನು ನಡೆದಿರ್ತೈತಲ್ಲ ಅದನ್ನ ಈಗ ಚಿಗವುಗಳಾತ, ನಮ್ಮ ಅಕ್ಕ ತಂಗಿಯರು ಹಿಂಗೆಲ್ಲ ಹಂಚ್ಕೊಂಡ್ವಿ. ಅದು ನಿಮ್ಗೆ ಹೆಂಗೆ ಅನಿಸ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಇದೇ ಥರ ಅನುಭೋಗ ಆಗ್ಯದನ ಇಲ್ಲ ತಂದು ಯಾರ್ದಾರ ಆಗಿದ್ ನೀವು ನೋಡಿರೇನ ಅಂತಂದು ಕಮೆಂಟ್ ಮೂಲಕ ನಮ್ಮ ಜೊತೆ ನೀವು ಹಂಚ್ಕೋಬೋದ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.